ಏನೇ ಏನೇ ನಾನ್ ಒಡ್ಡ ಕಣೆ ನಿನ್ ಪ್ರೀತಿ.
ಪ್ರತಿನಿತ್ಯ ಟಿ ವಿ ಆನ್ ಮಾಡಿದ್ರೆ ಸಾಕು, ದಿನ ಬೆಳಗಾದ್ರೆ ಸಾಕು, ಟಿ ವಿಗಳಲ್ಲಿ ಜ್ಯೋತಿಷ್ಯ ಹೇಳೋರ ಸಂಖ್ಯೆ ಬಹಳಷ್ಟು ಜನ ಇದೆ. ಅದನ್ನು ಫಾಲೋ ಮಾಡ್ತಕ್ಕಂಥ ಹೆಣ್ಮಕ್ಳುಗಳು, ಭಕ್ತಾದಿಗಳು, ಅವರ ದೊಡ್ಡ ಲಿಸ್ಟೇ ಇದೆ. ಆದರೆ ಎಷ್ಟು ದೊಡ್ಡ ದೊಡ್ಡವರ ಭವಿಷ್ಯವನ್ನು ಹೇಳ್ತಕ್ಕಂಥವ್ರು, ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ತನ್ನ ಭವಿಷ್ಯ ವಾಸ್ತುಗಳ ಬಗ್ಗೆ ಹೇಳ್ತಕ್ಕಂಥ ಈ ಗುರೂಜಿಗಳು ಒಂದು ದಿನ ತನ್ನ ಭವಿಷ್ಯವೇ ಹೀಗಾಗ್ಬಿಡುತ್ತಲ್ಲಪ್ಪ ಅನ್ನೋ ನೋಡ್ಕೊಳ್ಳುವಷ್ಟು ಗೋಜಿಗೂ ಕೂಡ ಅವರು ಹೋಗಿರೋದಿಲ್ವೋ ಏನೋ ಗೊತ್ತಿಲ್ಲ. ಕಮಲಾಕರ್ ಭಟ್ ಅನ್ನೋ ಒಬ್ಬ ಸ್ವಾಮೀಜಿ, ಕಳ್ಳ ಸ್ವಾಮೀಜಿಯ ಕಾಮಲೀಲೆ ಇವತ್ತು ದೊಡ್ಡ ಮಟ್ಟಿಗೆ ಸುದ್ದಿ ಆಗ್ತಾ ಇದೆ. ಸದ್ಯ ಕೊನೆಗೆ ಹೋಗಿ ಕೊಲೆ ಕೇಸಲ್ಲಿ ಸಿಗಾಕೊಂಡು ಕಾವಿಗೆ ಕಳಂಕ ತಂತಕ್ಕಂಥ ಎಷ್ಟೋ ಸ್ವಾಮೀಜಿಗಳ ಲೀಸ್ಟ್ಗೆ ಇವರು ಕೂಡ ಈಗ ಸೇರ್ಕೊಂಡು ಬಿಟ್ಟಿದ್ದಾರೆ. ಸ್ನೇಹಿತರೆ, ಫೆಬ್ರವರಿ ಎರಡನೇ ತಾರೀಕು ರಾತ್ರಿ ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರ ತಾಲೂಕಿನ ಅವರೇಕೊಪ್ಪ ಗ್ರಾಮದಲ್ಲಿ ಒಂದು ಭೀಕರ ದುಷ್ಕೃತ್ಯ ನಡೆಯುತ್ತೆ. ಇಡೀ ರಾಜ್ಯದಲ್ಲಿ ಅದು ಸಂಚಲನವನ್ನು ಕೂಡ ಮೂಡಿಸಿಬಿಡುತ್ತೆ. ಈ ಕೃತ್ಯ ನಡೆಸಿದಂಥ ಗ್ಯಾಂಗ್ನ ಲೀಡರ್ ಒಬ್ಬ ಹೆಣ್ಣುಮಗಳು ಸುಚಿ, ಸುಚಿತ್ರ. ಪ್ರೀತಿಯಿಂದ ಸ್ವಾಮೀಜಿ ಸುಚಿ ಅಂತ ಹೇಳಿ ಕರೀತಾ ಇದ್ರಂತೆ. ಆಕೆಯ ಹೆಸರು ಸುಚಿ ಅಲಿಯಾ ಸುಚಿತ್ರ ಅನ್ನೋದು ಕೂಡ ಈಗ ಗೊತ್ತಾಗಿದೆ. ಸುಚಿತ್ರ ನೋಡಿ ಇಬ್ಬರು ಮಕ್ಕಳ ತಾಯಿ, ಉತ್ತರ ಕನ್ನಡ ಜಿಲ್ಲೆಯ ಸಿದ್ದಾಪುರದಲ್ಲಿ ಈ ಡ್ಯಾನ್ಸ್ ಅಕಾಡೆಮಿ ಟ್ರಸ್ಟ್ಗಳಲ್ಲಿ ಕೆಲಸ ಮಾಡ್ಕೊಂಡಿದ್ದಂಥ ಹೆಣ್ಣು. ಈ ಸುಚಿಗೂ ಈ ಸ್ವಾಮೀಜಿಗೂ ಹೇಗೆ ನಂಟು ಬೆಳೀತು, ಇದು ಹೇಗೆ ಕೊನೆಗೆ ಇಂಥ ದುರಂತಕ್ಕೆ ಕಾರಣವಾಯಿತು ಅನ್ನೋದನ್ನು ಡೀಟೇಲ್ಡಾಗಿ ಹೇಳ್ತಾ ಹೋಗ್ತೀನಿ. ನೋಡಿ, ಆರಂಭದಲ್ಲಿ ಟ್ರಸ್ಟ್ಗಳಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಈಕೆಗೆ ಕೆಲ ಸ್ವಾಮೀಜಿಗಳ ಜೊತೆ ಪರಿಚಯ ಆರಂಭವಾಗುತ್ತಂತೆ. ಈಕೆ ಕೇವಲ ಈ ಡ್ಯಾನ್ಸ್ಗಳಲ್ಲಿ ಮಾತ್ರ ಗುರುತಿಸ್ಕೊಂಡಿಲ್ಲ, ಈಕೆಯ ರೀಲ್ಸ್ಗಳನ್ನು ನೋಡಿಬಿಟ್ರೆ ಇನ್ನೂ ಕೂಡ ಅದು ಇನ್ನೂ ವಿಚಿತ್ರ ವಿಸ್ಮಯ ಅಂತ ಅನಿಸ್ಬಿಡುತ್ತೆ. ಆಗ ಯಾವಾಗ ಈ ಸ್ವಾಮೀಜಿಗಳ ಜೊತೆ ಪರಿಚಯ ಶುರುವಾಗುತ್ತೋ ಈಕೆಗೆ ಸಿಕ್ಕ ಗುರೂಜಿಯೇ ಮೊದಲಿಗೆ ಕಮಲಾಕರ್ ಭಟ್ ಅವರು. ಕಮಲಾಕರ್ ಜೊತೆಗೆ ತೆಗೆಸ್ಕೊಂಡಿರ್ತಕ್ಕಂಥ ಫೋಟೋಗಳೇ ಇವ್ರಿಗೆ ಎಷ್ಟು ಅನ್ಯೋನ್ಯವಾಗಿದ್ದಾರೆ, ಎಷ್ಟು ಕ್ಲೋಸ್ ಆಗಿದ್ದಾರೆ ಅನ್ನೋದು ಕೂಡ ಗೊತ್ತಾಗುತ್ತೆ. ಇನ್ನು ಸಿದ್ದಾಪುರ ಜಿಲ್ಲೆಯಲ್ಲಿ ವಾಸವಾಗಿದ್ದಂಥ ಸುಂದರ ಕುಟುಂಬವನ್ನು ಸಾಕೋದಕ್ಕೆ ಗಂಡ ಬೆಂಗಳೂರಿಗೆ ಹೋದರೆ, ಈಕೆಯ ಗಂಡ ಸುಚಿತ್ರ ಗಂಡ ಬೆಂಗಳೂರಿಗೆ ಹೋದರೆ ಸಮಾಜ ಸೇವೆ ಮಾಡುವುದಾಗಿ ಜ್ಯೋತಿಷ್ಯ ಹೇಳಿ ನಾನು ಉದ್ಧಾರ ಮಾಡ್ತೀನಿ ಜನರನ್ನ, ಅನ್ನದಾನ ಮಾಡ್ತೀನಿ, ಜೊತೆಗೆ ಅನ್ನದಾಸೋಹ ಜ್ಞಾನದಾಸೋಹವನ್ನು ಮಾಡ್ತೀನಿ ಅಂತ ಜನರನ್ನ ನಂಬಿಸ್ತಾ ಇದ್ದಂಥ ಗುರೂಜಿ ಕಮಲಾಕರ್ ಭಟ್ ಇಡೀ ಸುಸಂಸ್ಕೃತ ಕುಟುಂಬದ ಸುಂದರ ಮಹಿಳೆಯನ್ನ ಬುಟ್ಟಿಗೆ ಬೀಳಿಸ್ಕೊಂಡು ಸಂಸಾರವನ್ನು ಶುರು ಮಾಡ್ತಾನೆ. ಜೊತೆಗೆ ಯಾವಾಗ ಇವರಿಬ್ಬರ ಸಂಸಾರಕ್ಕೆ ಇಬ್ಬರು ಮಕ್ಕಳು ಅಡ್ಡಿ ಆಗ್ತಾರೋ ಅವ್ರಿಗೂ ಕೂಡ ಕಿರುಕುಳವನ್ನು ಕೊಡಲಿಕ್ಕೆ ಮುಂದಾಗ್ತಾನೆ. ಇನ್ನು ಆ ಮಕ್ಕಳಿಗೆ ಮತ್ತು ಆ ತಾಯಿಗೆ ರಕ್ಷಣೆಗೆ ಬಂದಂಥ ಅಪ್ಪ ದೊಡ್ಡಪ್ಪನ ಮೇಲೆಯೂ ಕೂಡ ಹಲ್ಲೆ ಮಾಡಲಿಕ್ಕೆ ಮುಂದಾಗ್ತಾರೆ. ಚಾಕು ಇರ್ತಕ್ಕೆ ಮಹಿಳೆಯ ಗಂಡನ ಅಣ್ಣ ಸ್ಥಳದಲ್ಲೇ ಉಸಿರು ಚೆಲ್ಲಿ ಬಿಡ್ತಾನೆ. ಇದೀಗ ಗುರೂಜಿ ಕಮಲಾಕರ್ ಭಟ್, ಮಹಿಳೆಯ ಸುಚಿತ್ರ, ಆಕೆಯ ತಂದೆ ಲೋಕನಾಥ್ ಸೇರಿ ಈ ಹಲ್ಲೆಯ ಪ್ರಕರಣದಲ್ಲಿ ಭಾಗಿಯಾಗಿದ್ದಂಥ ಏಳು ಜನರನ್ನು ಕೂಡ ಪೊಲೀಸ್ನವರು ಬಂಧಿಸಿದ್ದಾರೆ. ಪೊಲೀಸ್ ಕಂಬಿ ಎಣಿಸುವಂತಾಗಬಿಟ್ಟಿದೆ.
ಇದರ ಕಂಪ್ಲೀಟ್ ಡೀಟೇಲ್ನು ನೀವು ಕೇಳ್ತಾ ಹೋಗ್ಬಿಟ್ರೆ ಒಂದು ರೋಚಕ ಸ್ಟೋರಿನೇ ಅಡಗಿದೆ. ನೋಡಿ, ಬೆಂಗಳೂರಿನಲ್ಲಿ ಕೆಲಸ ಮಾಡ್ತಾ ಇದ್ದಂಥ ಮಹೇಶ್ ನಾಯ್ಕ್, ಮೂವತ್ತೇಳು ವರ್ಷ, ಅವರ ಹೆಂಡತಿ ಮಕ್ಕಳು ಊರಿನಲ್ಲಿದ್ದರು. ಆಗ ಕುಟುಂಬದ ಸಮಸ್ಯೆಗಳ ನಿವಾರಣೆಗೆ ಅಂತ ಹೇಳಿ ಸಲಹೆ ಕೇಳಿದಂಥ ಮಹಿಳೆ ಸುಚಿತ್ರ ಗಂಡನಿಲ್ಲದೆ ಒಬ್ಬಂಟಿಯಾಗಿರೋದನ್ನು ಗಮನಿಸಿದಂಥ ಜ್ಯೋತಿಷಿ ಕಮಲಾಕರ್ ಭಟ್ ಜ್ಯೋತಿಷ್ಯ ಸಲಹೆ ಜೊತೆಗೆ ಆಗಾಗ ಕರೆಸ್ಕೊಂಡು ಬುಟ್ಟಿಗೆ ಬೀಳಿಸ್ಕೊಳ್ಳಿಕ್ಕೆ ಮುಂದಾಗ್ತಾನೆ. ನಂತರ ಯಾವಾಗ ಈ ಸಲಿಗೆ ಹೆಚ್ಚಾಗುತ್ತೋ, ಆ ಸಲಿಗೆ ಬೆಳೆಯುತ್ತೋ, ಆ ಮಹಿಳೆಯೊಂದಿಗೆ ಅನೈತಿಕವಾಗಿ ಅಕ್ರಮ ಸಂಬಂಧವನ್ನು ಶುರು ಮಾಡ್ಕೊಳ್ತಾನೆ. ಆರಂಭದಲ್ಲಿ ಮಹೇಶ್ ಗಂಡನಿಗೆ ಈ ವಿಚಾರ ಗೊತ್ತಾಗುತ್ತೆ. ಹೆಂಡತಿಯನ್ನು ಹದ್ದು ಬಸ್ನಲ್ಲಿಡಲಿಕ್ಕೆ ಮಹೇಶ್ ಕೂಡ ಪ್ರಯತ್ನವನ್ನು ಪಡ್ತಾನೆ. ಆಗ ಮನೆಗೆ ಬಂದು ಹೆಂಡತಿಗೆ ಬೈದು ಬುದ್ಧಿ ಕೂಡ ಹೇಳ್ತಾನೆ. ಆದರೆ ಜೀವನಾಧಾರಕ್ಕೆ ಬೆಂಗಳೂರಿಗೆ ಮತ್ತೆ ವಾಪಸ್ ಹೋಗ್ಬೇಕಾಗಿ ಬರುತ್ತೆ. ಯಾವಾಗ ಈತ ಬೆಂಗಳೂರಿಗೆ ವಾಪಸ್ ಜೀವನಾದ ಆಧಾರಕ್ಕೋಸ್ಕರ ಹೋಗ್ತಾನೋ, ಪುನಃ ಹೆಂಡತಿ ಗುರುಜಿ ಸಹವಾಸವನ್ನು ಕಂಟಿನ್ಯೂ ಮಾಡ್ತಾಳೆ. ಇದನ್ನು ಪ್ರಶ್ನೆ ಮಾಡಿದಂಥ ಮಹೇಶ್ನನ್ನು ತೊರೆದು ಕಳೆದ ಆರು ತಿಂಗಳ ಹಿಂದೆಯೇ ಮಕ್ಕಳನ್ನು ಕರೆದುಕೊಂಡು ನಾನು ಸ್ವಾಮೀಜಿ ಬಳಿ ಇರ್ತೀನಿ ಅಂತ ಸ್ವಾಮೀಜಿ ಜೊತೆಗೆ ಆಶ್ರಯವನ್ನು ಕೂಡ ಪಡೆದುಕೊಳ್ತಾಳೆ. ನೋಡಿ, ಕೇವಲ ಆಶ್ರಯ ಆಸರೆ ಅಲ್ಲ, ಮಹಿಳೆ ಮತ್ತು ಸ್ವಾಮೀಜಿ ಒಂದೇ ಕೋಣೆಯಲ್ಲಿ ಮಲ್ಕೊಂಡ್ರೆ ಮಕ್ಕಳನ್ನು ಬೇರೆ ಕೋಣೆಯಲ್ಲಿ ಮಲಗಿಸಲಾಗ್ತಾ ಇತ್ತಂತೆ, ಇಬ್ಬರು ಹೆಣ್ಮಕ್ಕಳನ್ನು. ಆರಂಭದಲ್ಲಿ ದಿನ ಕಳೆದಂತೆ ಆ ಮಕ್ಕಳಿಗೆ ಗೊತ್ತಾಗೋದಿಲ್ಲ. ಸಿದ್ದಾಪುರದ ಜ್ಯೋತಿಷಿ ಕಮಲಾಕರ್ ಭಟ್ ಮನೆಯಲ್ಲಿ ಸುಚಿತ್ರ ಆಶ್ರಯವನ್ನು ಕೇವಲ ಆಶ್ರಯ ಪಡೀತಾ ಇಲ್ಲ, ಅಲ್ಲಿ ತನ್ನ ದೇಹದ ಸುಖವನ್ನು ಕೂಡ ತೀರಿಸ್ಕೊಳ್ತಾ ಇದ್ದಾಳೆ ಅನ್ನೋದು ಹೆಣ್ಣು ಮಕ್ಕಳಾದಂಥ ಸುಮಶ್ರೀ ಮತ್ತು ಅಮೃತಾಗೆ ಗೊತ್ತಾಗುತ್ತೆ. ಯಾವಾಗ ಗೊತ್ತಾಗುತ್ತೋ ಮಕ್ಕಳಿಗೆ ಕಿರುಕುಳ ಕೂಡ ಶುರುವಾಗಲಿಕ್ಕೆ ಮುಂದಾಗ್ತಾನೆ. ತಾಯಿ ಮಾಡ್ತಾ ಇರೋ ತಪ್ಪು ಅನ್ನೋದು ಯಾವಾಗ ಮಕ್ಕಳಿಗೆ ಅರಿವಾಗುತ್ತೋ ಅದನ್ನು ಪ್ರಶ್ನೆ ಮಾಡಲಿಕ್ಕೆ ಮುಂದಾಗ್ತಾರೆ. ಆಗ ಜ್ಯೋತಿಷಿಯ ಮನೆಯಲ್ಲಿ ತಾಯಿ ಮತ್ತು ಜ್ಯೋತಿಷಿ ಇಬ್ಬರೂ ಕೂಡ ಸೇರಿ ಮಗಳು ಸುಮಶ್ರೀಗೆ ನೀನು ಇಲ್ಲಿರ್ಬೇಡಮ್ಮ, ತಂದೆಯ ಬಳಿ ಹೋಗು, ಇಲ್ದಿದ್ರೆ ವಿಷ ಹಾಕಿ ಸಾಯಿಸ್ಬಿಡ್ತೀವಿ ಅಂತ ಬೆದರಿಕೆ ಕೂಡ ಹಾಕ್ತಾರೆ. ಇದರಿಂದಾಗಿ ಆ ಸುಮಶ್ರೀ ಏನು ಮಾಡ್ತಾಳೆ, ಅಪ್ಪ ಸೇವ್ ಮೀ, ಇಲ್ಲವಾದರೆ ನಾನು ಪ್ರಾಣ ಬಿಟ್ಟು ಬಿಡ್ತೀನಿ ಅಂತ ಹೇಳಿ ಒಂದೇ ಒಂದು ಟೆಕ್ಸ್ಟನ್ನು ಅಪ್ಪನಿಗೆ ಹಾಕ್ತಾಳೆ. ಆಗ ಮನೆಗೆ ಶಿವಮೊಗ್ಗಕ್ಕೆ ಮಗಳಿಗೆ ಬರಲಿಕ್ಕೆ ತಂದೆ ಮಹೇಶ್ ಹೇಳ್ತಾನೆ, ನೀನು ಬಾ ನನ್ನ ಮನೆಗೆ, ನಾನು ಇದಕ್ಕೊಂದು ಏನೋ ಒಂದು ಸಾಲು ಮಾಡ್ತೀನಿ ಅನ್ನೋ ರೀತಿಯಾಗಿ. ಮಗಳನ್ನು ಜ್ಯೋತಿಷಿಯ ಮನೆಯಿಂದ ಬಿಡಿಸಿ ತಂದು ತನ್ನ ಅಣ್ಣ ವಸಂತ್ ನಾಯ್ಕ್ ಅವರ ಮನೆಯಲ್ಲಿ ತಂದೆ ಮಹೇಶ್ ಆ ಮಗಳನ್ನು ಇರಿಸ್ತಾನೆ. ಈ ವಿಚಾರ ತಿಳಿದಂಥ ಸುಚಿತ್ರ ತನ್ನ ತಂದೆ ಲೋಕನಾಥ್ ಚೌಳಪ್ಪ ಮತ್ತು ಜ್ಯೋತಿಷಿ ಕಮಲಾಕರ್ ಭಟ್ ಹಾಗೂ ಐವರು ಅಪರಿಚಿತ ಗುಂಡಾಗಳನ್ನು ಕರೆದುಕೊಂಡು ಕಾರ್ನಲ್ಲಿ ವಸಂತ್ ಅವರ ಮನೆಗೆ ನೇರವಾಗಿ ದಾಳಿಯನ್ನು ಇಟ್ಟು ಬಿಡ್ತಾರೆ. ನೋಡಿ, ಹೆಸರಿಗೆ ಮಾತ್ರ ಜ್ಯೋತಿಷಿ, ಅನ್ನದಾಸೋಹಿ, ಜ್ಞಾನದಾಸೋಹಿ, ಸಮಾಜ ಸೇವಕ, ಆದರೆ ಈ ಗುಂಡಾಗಳ ಸಂಪರ್ಕ ಎಲ್ಲವೂ ಕೂಡ ಇದೆ. ಈತನಿಗೆ ರಾಜಕೀಯ ನಾಯಕರ ಸಂಪರ್ಕವೂ ಕೂಡ ಇದೆ. ಅನೇಕ ಫೋಟೋಗಳು ಅದು ವೈರಲ್ ಆಗ್ತಾ ಇದೆ. ಬಟ್ ಈ ಕೇಸ್ಗೂ ಅವ್ರಿಗೂ ಸಂಬಂಧ ಇಲ್ಲದೆ ಇರೋದ್ರಿಂದ ಅದ್ರ ಬಗ್ಗೆ ಸುಮ್ಮನೆ ವಿನಾಕಾರಣ ಚರ್ಚೆ ಮಾಡೋದು ಬೇಡ. ನೋಡಿ, ಕೊನೆಗೆ ವಸಂತ ನಾಯಕ ಮನೆಗೆ ನೇರವಾಗಿ ದಾಳಿ ಇಟ್ಟಾಗ ಮಗಳನ್ನು ಈಗಲೇ ಕಳಿಸ್ಕೊಡಿ ಅಂತ ಆರಂಭದಲ್ಲಿ ಈ ವಾಗ್ವಾದ ಶುರುವಾಗುತ್ತೆ. ಕ್ಷಣಾರ್ಧದಲ್ಲೇ ಈ ಮಾತಿಗೆ ಮಾತು ಬೆಳೆದಂಥ ಒಂದು ಚರ್ಚೆ ಅದು ಜಗಳವಾಗಿ ಬದಲಾಗುತ್ತೆ, ರಣಾಂಗಣವಾಗಿಬಿಡುತ್ತೆ. ಆರೋಪಿಗಳು ತಂದಿದ್ದಂಥ ಮಾರಕಾಸ್ತ್ರಗಳಿಂದ ಏಕಾಏಕಿ ಹಲ್ಲೆ ಮಾಡಲಿಕ್ಕೆ ಶುರುವಾಗಿಬಿಡ್ತಾರೆ. ಈ ವೇಳೆ ತನ್ನ ತಮ್ಮ ಅಂದರೆ ಮಹೇಶ್ ಪರವಾಗಿ ನಿಂತಿದ್ದಂಥ ವಸಂತ ನಾಯಕ್, ನಲವತ್ತ್ಮೂರು ವರ್ಷದವನು, ಅವನಿಗೆ ಗಂಭೀರ ಗಾಯಗಳಾಗಿ ಆತ ಸ್ಥಳದಲ್ಲೇ ಮೃತಪಟ್ಟು ಬಿಡ್ತಾನೆ. ಗಲಾಟೆಯನ್ನು ತಡೀಲಿಕ್ಕೆ ಬಂದಂಥ ಮಹೇಶ್ ನಾಯಕ್ ಹಾಗೂ ಪಕ್ಕದ ಮನೆಯ ಕುಮಾರ್ ಅನ್ನೋರಿಗೂ ಕೂಡ ಚಾಕುವನ್ನು ಇರಿಯಲಾಗುತ್ತೆ. ಹೀಗೆ ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥ ಎಫ್ ಐ ಆರ್ನಲ್ಲಿ ಪ್ರತ್ಯಕ್ಷದರ್ಶಿಗಳು ಅಲ್ಲಿ ಯಾರೂ ಕೂಡ ಇಲ್ಲ, ಆದರೆ ಇವರೇ ಕಂಪ್ಲೇಂಟ್ ಕೊಟ್ಟಿರೋದಾಗ ಸ್ಥಳದಲ್ಲೇ ಮೃತಪಟ್ಟಿದ್ದಾನೆ ಅಂದರೆ ಅದರ ಗಂಭೀರತೆಯನ್ನು ನೀವು ಅರ್ಥ ಮಾಡ್ಕೊಳ್ಬೋದು. ಆದರೆ ಈ ದೂರನ್ನು ಕೊಟ್ಟಿರ್ತಕ್ಕಂಥ ವಸಂತ ನಾಯಕ್ ಅವರ ಪತ್ನಿ ಸಂಧ್ಯಾ ಅವರು ಈ ದೂರಿನಲ್ಲಿ ಇದೆಲ್ಲವನ್ನು ಕೂಡ ಡೀಟೇಲ್ಡಾಗಿ ಹೇಳ್ತಾ ಹೋಗಿರೋದು. ಘಟನೆ ಸಂಬಂಧವಾಗಿ ಸಿದ್ದಾಪುರ ಪೊಲೀಸ್ ಠಾಣೆಯಲ್ಲಿ twenty three bar twenty six ಅಡಿಯಲ್ಲಿ ದೂರು ದಾಖಲಾಗುತ್ತೆ. ಪೊಲೀಸರು ಕೂಡ ಮಿಂಚಿನ ಕಾರ್ಯಾಚರಣೆ ನಡೆಸಿ ಅವ್ರನ್ನ ಬಂಧಿಸಿದ್ದಾರೆ. ಗಾಯಾಳುಗಳಿಗೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಒಂದು ಕಡೆ ಕೊಡಿಸ್ತಾ ಇದ್ದಾರೆ. ಆರೋಪಿಗಳಾದಂಥ ಜ್ಯೋತಿಷಿ ಕಮಲಾಕರ್ ಭಟ್, ಸುಚಿತ್ರಾ, ಲೋಕನಾಥ್ ಚೋಳಪ್ಪ ಸೇರಿದಂತೆ ಒಟ್ಟು ಏಳು ಜನರನ್ನ ಬಂಧಿಸಿದ್ದಾರೆ. ಪೂರ್ವ ನಿಯೋಜಿತ ಕೃತ್ಯ ಅನ್ನೋದು ಗೊತ್ತಾಗಿದೆ. ಸೀರಿಯಸ್ ಕೇಸ್ ಕೂಡ. ಕಾರ್ನಲ್ಲಿ ಬಂದಿದ್ದ ಇತರ ವ್ಯಕ್ತಿಗಳ ಹಿನ್ನೆಲೆಯನ್ನು ಕೂಡ ಪೊಲೀಸ್ನವರು ಜಾಲಾಡ್ತಾ ಇದ್ದಾರೆ. ಇವ್ರಿಗೂ ಸ್ವಾಮೀಜಿಗೂ ಹೇಗೆ ಸಂಪರ್ಕ ಅಂತ. ಕೌಟುಂಬಿಕ ಕಲಹಕ್ಕೆ ಜ್ಯೋತಿಷ್ಯ ಪ್ರಚೋದನೆ ಅಂದರೆ ಮೋಟಿವ್ ಇಲ್ಲಿ ಇದೆಲ್ಲ ಕೂಡ ಕುಟುಂಬ ಕಲಹಕ್ಕೆಲ್ಲವೂ ಕೂಡ ಈ ಜ್ಯೋತಿಷಿ ಕಮಲಾಕರ್ ಭಟ್ ಅವರೇ ಪ್ರಚೋದನೆ ಕೊಟ್ಟಿರೋದು ಅನ್ನೋ ರೀತಿಯಾಗಿ ಆಗಿಬಿಡುತ್ತೆ. ನಿಮಗೆ ಫಾರ್ ಎಕ್ಸಾಂಪಲ್ ದರ್ಶನ್ ಕೇಸ್ನಲ್ಲಿ ಮೋಟಿವ್ ಯಾರು, ಪವಿತ್ರ ಗೌಡ, ಅವಳು ಎ ಒನ್ ಆಗಿ ತೆಗೆದುಕೊಂಡಿದ್ರು. ಹಾಗೆ ಈ ಕೇಸ್ನಲ್ಲೂ ಕೂಡ ಮೋಟಿವ್ ಯಾರೋ ಅವ್ರನ್ನ ಎ ಒನ್ ಮಾಡಬೇಕಿತ್ತು, ಬಟ್ ಜ್ಯೋತಿಷಿ ಎ ಫೋರ್ನಲ್ಲಿದ್ದಾರೆ. ಪತ್ನಿಯ ಹಠಮಾರಿತನವೇ ಈ ರಕ್ತಪಾತಕ್ಕೆ ಕಾರಣ ಅಂತ ಎಲ್ರಿಗೂ ಕೂಡ ಅಭಿಪ್ರಾಯಕ್ಕೆ ಬಂದಿದ್ದಾರೆ. ನೋಡಿ, ಕಮಲಾಕರ್ ಭಟ್ ಅವರು ನಾಗರಬಾವಿಯಲ್ಲಿ ಭಾಳಷ್ಟು ಜನಕ್ಕೂ ಅನ್ನದಾಸೋಹ ಮಾಡ್ತಾ ಇದ್ದಂಥವ್ರು. ಬರೋಬ್ಬರಿ ಏಳ್ನೂರು ಜನಕ್ಕೆ ಸ್ವಂತ ಓಮ್ನಿಯನ್ನು ಇಟ್ಕೊಂಡು ಒಂದು ಮೂರ್ನಾಲ್ಕು ಓಮ್ನಿಯಲ್ಲಿ ಸ್ಟಿಕ್ಕರ್ಗಳನ್ನು ನೋಡಿದಾಗ ಗೊತ್ತಾಗುತ್ತೆ ನಿಮಗೆಲ್ಲ. ಭಿಕ್ಷೆಯನ್ನು ಬೇಡಿ ಜನರಿಂದ ಆ ಹಣವನ್ನು ಕಲೆಕ್ಟ್ ಮಾಡಿ ಒಂದಿಷ್ಟು ಜನರಿಗೆ, ಅನಾಥಾಶ್ರಮಗಳಿಗೆ ಈ ರೀತಿಯಾಗಿ ಹಣವನ್ನು ಹಂಚ್ತಾ ಇದ್ದಂತಹ ಒಬ್ಬ ಸಮಾಜ ಸೇವಕ ಅಂತ ಗುರುಸ್ಕೊಂಡಿದ್ದವರು. ಭಟ್ರ ಫ್ಯಾಮಿಲಿ ನಿಮಗೆಲ್ಲ ಗೊತ್ತಿರ್ಬೋದು, ಬ್ರಾಹ್ಮಣ ಕುಟುಂಬದವರು. ತುಂಬ ಬಡ ಕುಟುಂಬದಿಂದ ಬಂದಿದ್ದೆ ನಾನು, ನಾನು ಓದೋದು ಕೂಡ ಕಷ್ಟ ಆಗಿತ್ತು. ಹಾಗಾಗಿ ಬೇರೆಯವ್ರಿಗೂ ಆ ರೀತಿಯಾಗಿ ಆಗಬಾರ್ದು ಅಂತ ಅನೇಕರಿಗೆ ಅನ್ನದಾಸೋಹವನ್ನು ಮಾಡ್ತಾ ಒಂದು ಗುಣಮಟ್ಟದ ಒಂದಿಷ್ಟು ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಂಥವ್ರು. ಆದರೆ ಏಕಾಏಕಿಯಾಗಿ ಈ ರೀತಿಯಾಗಿ ಅಕ್ರಮ ಸಂಬಂಧದಲ್ಲಿ ಕುಖ್ಯಾತಿಯನ್ನು ಪಡೆದುಬಿಟ್ರಲ್ವ, ಹಾಗಾಗಿ ಅನೇಕ ಭಕ್ತಾದಿಗಳಿಗೂ ಕೂಡ ಒಂದು ದೊಡ್ಡ ಘಾಸಿಯಾಗಿದೆ. ಆದರೆ ಅನ್ಯಥಾ ಕೇವಲ ನಮ್ಮ ಬದುಕನ್ನೇ ಬದಲಾಯಿಸ್ಬಿಡ್ತಾರೆ, ತಮ್ಮ ಭವಿಷ್ಯವನ್ನೇ ಬದಲಾಯಿಸ್ಬಿಡ್ತಾರೆ ಅಂತ ಅವ್ರು ಹೇಳೋ ಮಾತುಗಳನ್ನು ನಂಬೋ ಬದಲು ಈ ರೀತಿಯಾಗಿ ಭವಿಷ್ಯ, ನನ್ನ ಭವಿಷ್ಯ ಬದಲಾಗುತ್ತೆ, ನಾನು ಜೈಲಿನಲ್ಲಿ ಈ ರೀತಿಯ ಕಂಬಿ ಎಣಿಸ್ಬೇಕಾಗತ್ತೆ ಅನ್ನೋ ಭವಿಷ್ಯವನ್ನು ಆತ ಅರಿದುಕೊಂಡಿದ್ರೆ ಶುಚಿಯ ಶುಚಿ ಅಂತ ನಾನು ಪದವನ್ನು ಬಳಸ್ತೀನಿ, ಈ ಸುಚಿತ್ರ ಸಂಪರ್ಕವನ್ನು ಆತ ಮಾಡ್ತಾ ಇರಲಿಲ್ಲ ಅನ್ನೋದಷ್ಟೇ ನನ್ನ ಅಭಿಪ್ರಾಯ. ಈ ಕೇಸ್ಗೆ ಸಂಬಂಧಪಟ್ಟ ಹಾಗೆ ನಿಮ್ಮ ಅಭಿಪ್ರಾಯ ಕೂಡ ಇಂಪಾರ್ಟೆಂಟ್ ಆಗುತ್ತೆ, ಅದನ್ನು ಕೂಡ ತಿಳಿಸ್ಬೋದು ಅಂತ ಹೇಳ್ತಾ ಧನ್ಯವಾದ.